ಅವರ ಬೆನ್ನಿಗೆ ಬೆನ್ನೆಲುಬಾಗಿ ನಾವು ನಿಂತ್ಕೋಬೇಕು ಅಂತ ಹೇಳ್ಬಿಟ್ಟು ಕೋಲಾರದ ಕಡೆಯಿಂದ
ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತ ಒತ್ತಾಯ ಮಾಡಿ ಸೆಪ್ಟೆಂಬರ್ 9ನೇ ತಾರೀಕು 9/9/2024ರಂದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೃಹತ್ ಪ್ರತಿಭಟನಾ ಪ್ರದರ್ಶನ ಕಾರ್ಯಕ್ರಮ ನಡೀತಾ ಇದೆ. ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿಗಳ ಮನೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಮಾಡ್ತಾ ಇದ್ದೇವೆ. ಸುಪ್ರೀಂ ಕೋರ್ಟಿನ 7 ಜನ ನ್ಯಾಯಾಧೀಶರ ಸಂವಿಧಾನ ಪೀಠ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ತೀರ್ಪನ್ನು ಕೊಟ್ಟು 29 ದಿನಗಳಾಗಿದೆ. ರಾಜ್ಯ ಸರ್ಕಾರಕ್ಕೆ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಸಂವಿಧಾನದ ಬದ್ಧ ಹಕ್ಕಿದೆ ಅಂತೇಳಿ ಸುಪ್ರೀಂ ಕೋರ್ಟ್ನ 7 ಜನರ ನ್ಯಾಯಾಧೀಶರ ತೀರ್ಪು, ಐತಿಹಾಸಿಕ ತೀರ್ಪು ಕೊಟ್ಟಿದೆ. ಆದರೆ ಮುಖ್ಯಮಂತ್ರಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಚಕಾರ ಎತ್ತಂಗೆ ಮತ್ತೆ ಅದೇ ನಿರ್ಲಕ್ಷ್ಯತೆಯನ್ನು ತಾಳಿದೆ. ಈ ಅವರನ್ನು ದಿವ್ಯ ನಿರ್ಲಕ್ಷ್ಯತೆಯನ್ನು ಬಿಟ್ಟು ಕೂಡಲೇ ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣವನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಏನು ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 101 ಜಾತಿಗಳೇನಿದ್ದಾವೆ, ಸ್ವತಂತ್ರ ನಂತರ ಸಂವಿಧಾನ ಜಾರಿಯಾದ ನಂತರ ಆ 101 ಜಾತಿಗಳಿಗೆ ಮೀಸಲಾತಿ ಸಮಾನವಾಗಿ ಹಂಚಿಕೆಯಾಗಿಲ್ಲ ಅಂತ ಹೇಳಿ 3 ದಶಕಗಳಿಂದ ಸತತವಾಗಿ ರಾಜ್ಯದಲ್ಲಿ ವಿವಿಧ ರಾಜ್ಯಗಳಲ್ಲಿ ಹೋರಾಟ ನಡೀತಾ ಇದೆ. ಅನೇಕ ಆಯೋಗಗಳಾಗಿದ್ದಾವೆ, ಅನೇಕ ಸುಪ್ರೀಂ ಕೋರ್ಟ್ಗಳು ತೀರ್ಪನ್ನು ಕೊಟ್ಟಿದ್ದಾವೆ. ಸುಪ್ರೀಂ ಕೋರ್ಟ್ನ 2 ಪಂಚಪೀಠ, 2 ನ್ಯಾಯಾಲಯಗಳು, ಪಂಚಪೀಠದ ಪೀಠಗಳು ತೀರ್ಪನ್ನು ಕೊಟ್ಟಿದ್ದಾವೆ. ಎಲ್ಲ ತೀರ್ಪುಗಳನ್ನು, ಎಲ್ಲ ಆಯೋಗದ ತೀರ್ಪುಗಳನ್ನು ಒಟ್ಟಾಗಿ ಸೇರಿಸಿ 7 ಜನರ ನ್ಯಾಯಾಧೀಶರು ಅತ್ಯಂತ ಗಹನವಾಗಿ ಚರ್ಚೆಯನ್ನು ಮಾಡಿ ಸಂವಿಧಾನದಲ್ಲಿ ಇರ್ತಕ್ಕಂಥ ಅನೇಕ ಪರಿಶಿಷ್ಟ ಜಾತಿ ಪಂಗಡದವರಿಗೆ ಮೀಸಲಾತಿ ಕೂಡ ಮಾಡಿದಂಥ ಕಾಲಂಗಳನ್ನು ಸಂವಿಧಾನದ ಅನುಚ್ಛೇದ 10, 15ನೇ 1, 15ನೇ 4, 16ನೇ 1, 16ನೇ 2, 16ನೇ 4, ಸಂವಿಧಾನದ ಅನುಚ್ಛೇದ 17, 46 ಸಾಮಾಜಿಕ ನ್ಯಾಯದ ಬಗ್ಗೆ, ಮತ್ತು 341, 341 1, 342, 342ನೇ 2, 3 ಎಲ್ಲ ಆ ಕಾಲಂಗಳನ್ನು ಅವರ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದೆ. ಈ ರೀತಿ ಬಿಡಿ ಬಿಡಿಯಾಗಿ ಬಿಡಿಸಿ ಎಲ್ಲ ಆಯೋಗದ ವರದಿಗಳನ್ನು ಬಿಡಿಸಿ, ಅನೇಕ ಸುಪ್ರೀಂ ಕೋರ್ಟ್ ವರದಿಗಳನ್ನು ಬಿಡಿಸಿ ಏನು 7 ಜನರ ನ್ಯಾಯಾಧೀಶರ ಪೀಠ ಐತಿಹಾಸಿಕ ತೀರ್ಪನ್ನು ಕೊಟ್ಟಿದೆ. ಆ ನ್ಯಾಯಾಧೀಶರಿಗೆ ನಾವು ಕೃತಜ್ಞತೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ದೇಶಾದ್ಯಂತ ಮೀಸಲಾತಿ ವರ್ಗೀಕರಣವನ್ನು ರಾಜಕೀಯಕ್ಕೆ ಬಳಕೆ ಮಾಡದೇನೆ ಕೂಡಲೇ ವರ್ಗೀಕರಣ ಮಾಡಬೇಕು ಅಂತ ಒತ್ತಾಯ ಮಾಡೋದ್ರ ಮೂಲಕ ನಮ್ಮ AICC ಅಧ್ಯಕ್ಷರಾದಂಥ ನಮ್ಮ ರಾಜಕೀಯ ಮುತ್ಸದ್ದಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಕೂಡಲೇ ಬಾಯನ್ನು ಬಿಚ್ಚಿ ಈ ಸಮಾಜದ ಈ ಒಳಿತಿಗೆ ನೀವು ಹೇಳಿಕೆಯನ್ನು ಕೊಡಬೇಕು. ರಾಹುಲ್ ಗಾಂಧಿ ಅವರು ಕೂಡಲೇ ಮಧ್ಯಪ್ರವೇಶಿಸಬೇಕು, ಸಿದ್ದರಾಮಯ್ಯವರು ಕೂಡಲೇ ನೀವು ಜಾರಿ ಮಾಡೋದಕ್ಕೆ ಮುಂದಾಗಬೇಕು ಅಂತ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು ಏನು ಮೀಸಲಾತಿ ವರ್ಗೀಕರಣದ ಬಗ್ಗೆ ಅನೇಕ ಸಂಘ ಸಂಸ್ಥೆಗಳು, ಅನೇಕ ಮುಖಂಡರುಗಳು ಹೋರಾಟ ಮಾಡಿ ಜೀವ ಕಳ್ಕೊಂಡಿದ್ದಾರೆ, ಜೀವನ ಕಳ್ಕೊಂಡಿದ್ದಾರೆ, ಬದುಕನ್ನೇ ಕಳ್ಕೊಂಡಿದ್ದಾರೆ. ಅವರ ದಯನೀಯ ಸ್ಥಿತಿಯನ್ನ ನೋಡಿ, ಈ ಸಮಾಜದ ದಯನೀಯ ಸ್ಥಿತಿಯನ್ನ ನೋಡಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. 101 ಜಾತಿಯಲ್ಲಿ ಇರ್ತಕ್ಕಂಥ, ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ಸಮಾಜ, ದಕ್ಕಲ ಸಮಾಜ, ಡೋಹ, ಕಕ್ಕಯ್ಯ, ಸಮಗಾರ, ಈ ಸಮಾಜದಲ್ಲಿ ಯಾವುದೇ ಒಂದು ಸರ್ಕಾರಿ ನೌಕರಿಲ್ಲ, MLA ಇಲ್ಲ, MP ಇಲ್ಲ. ಆ ಸಮಾಜ ತೀವ್ರ ದಯನೀಯ ಸ್ಥಿತಿನಲ್ಲಿದೆ. ಆದ್ದರಿಂದ ಆ ವರ್ಗೀಕರಣ ಮಾಡೋದ್ರ ಮೂಲಕ ಈ ಕಟ್ಟಕಡೆ ಸಮಾಜಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಮತ್ತೆ ಮುಖ್ಯ ವಾಹಿನಿಗೆ ತರುವಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕು. ಇಲ್ಲದೆ ಹೋದರೆ ನಿಮ್ಮ ಕುರ್ಚಿಯನ್ನು ಬಿಟ್ಟು ಹೋಗಿ, ನಿಮ್ಮ ಕುರ್ಚಿಗೋಸ್ಕರ ಅಂಟಿಕೆ ಮಾಡಿ. ನಾನು ಸಿದ್ದರಾಮಯ್ಯ ಸಾಹೇಬರಲ್ಲಿ ಮನವಿ ಮಾಡ್ತಾ ಇದ್ದೇನೆ, ಪರಿಶಿಷ್ಟ ಜಾತಿಯವರ ಹಣ, SC SP TSP ಹಣ 2023-24ನೇ ಸಾಲಿನಲ್ಲಿ 25,391 ಕೋಟಿ ಪರಿಶಿಷ್ಟ ಜಾತಿ ಅಭಿವೃದ್ಧಿ ಹಣವನ್ನು ನೀವು ದುರ್ಬಳಕೆ ಮಾಡ್ಕೊಂಡಿದ್ದೀರಾ. ಆ ಹಣವನ್ನು ತೆಗೆದು ಪೊಯ್ ಗ್ಯಾರಂಟಿಗೆ ಹಾಕಿದ್ದೀರಾ, ರಸ್ತೆಗೆ ಹಾಕಿದ್ದೀರಾ, ಡ್ಯಾಮ್ಗೆ ಹಾಕಿದ್ದೀರಾ, ಮೇಲ್ಸೇತುವೆಗೆ ಹಾಕಿದ್ದೀರಾ. ಇದು ಒಳಿತಲ್ಲ. ಕೂಡಲೇ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣವನ್ನು ನೀವು ಗುಳುಂ ಮಾಡಿದಿರಲ್ಲ, ಕೂಡಲೇ ಅವರ ಅಭಿವೃದ್ಧಿಗೆ ವಾಪಸ್ ಕೊಡಬೇಕು ಅಂತ ಈ ಮರವನ್ನು ಆಗ್ರಹ ಮಾಡ್ತಾ ಇದ್ದೀನಿ. ಕಳೆದ 10 ವರ್ಷಗಳಲ್ಲಿ 2,20,000 ಕೋಟಿ ಪರಿಶಿಷ್ಟ ಜಾತಿಯ ಹಣವನ್ನು ನೀವು ದುರ್ಬಳಕೆ ಮಾಡ್ಕೊಂಡಿದ್ದೀರಿ. ಅವರ ಶಾಪ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳೋದ್ರ ಮೂಲಕ ಈ ರೀತಿ ಅನ್ಯಾಯವನ್ನು ಮಾಡಬೇಡಿ. ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಕುರ್ಚಿಗಂಟ್ಕೊಂಡಿದ್ದೀರಾ? ಯಾವ ಪುರುಷಾರ್ಥಕ್ಕೋಸ್ಕರ ಕಾಂಗ್ರೆಸ್ ಬಿಜೆಪಿಗಳು ಪರಸ್ಪರ ವೈದಾಟಗಳನ್ನು ಮಾಡ್ತಾ ಇದ್ದೀರಾ, ಬೀದಿ ರಂಪಗಳನ್ನು ಮಾಡ್ತಾ ಇದ್ದೀರಾ? ಈ ದೇಶದ ಅಭಿವೃದ್ಧಿಗಳನ್ನು ಮಾಡ್ತಾ ಇಲ್ಲ, ಈ ಸಮಾಜದ ಅಭಿವೃದ್ಧಿಗಳನ್ನು ಮಾಡ್ತಾ ಇಲ್ಲ. ಒಟ್ಟಿಗಿಲ್ದವರು, ಬಟ್ಟಿಗಿಲ್ದವರು, ಕೂರಿಲ್ದವರ ಆ ಗೋಳು ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳೋದ್ರ ಮೂಲಕ JDS, BJP, Congress ಚುನಾವಣೆ ಸಂದರ್ಭದಲ್ಲಿ 3 ಪಕ್ಷಗಳು ಪ್ರಣಾಳಿಕೆಗಳಲ್ಲಿ ಹಾಕೊಂಡು ಮೀಸಲಾತಿ ವರ್ಗೀಕರಣ ಮಾಡ್ತೀವಿ ಅಂತ ಪ್ರಣಾಳಿಕೆಗಳಲ್ಲಿ ಹಾಕೊಂಡು ಓಟ್ ತಗೊಂಡ್ರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ನಾವುಗಳು ಹೋರಾಟ ಮಾಡಿದ್ರೆ ನಮ್ಮ ಮೇಲೆ ಕೇಸ್ಗಳು ಹಾಕ್ತೀರಾ.
ನಮ್ಗೆ ಎದೆಗೆ ಗುಂಡಿಕ್ಕಿ ನಾವು ನಮ್ಮನ್ನ ಪ್ರಾಣ ತೆಗೆದ್ರೂ ಕೂಡ ನಾವು ಮೀಸಲಾತಿ ಹೋರಾಟವನ್ನು ಬಿಡಲ್ಲ. ಈ ಮೀಸಲಾತಿ ವರ್ಗೀಕರಣಕ್ಕೋಸ್ಕರ ಪ್ರಾಣವನ್ನು ಬೀದಿಲಿ ಕೊಡ್ತೀವಿ ಅನ್ನೋ ಮಾತನ್ನ, ಎಚ್ಚರಿಕೆಯನ್ನ ಈ ಸರ್ಕಾರ ಕೊಡ್ತಾ ಇದ್ದೇವೆ. ಈ ನೀವು ಮೀಸಲಾತಿ ವರ್ಗೀಕರಣ ಇನ್ನಷ್ಟು ತಡ ಮಾಡಿದ್ರೆ ಈ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗ್ತದೆ ಅನ್ನೋ ಮಾತನ್ನ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಮುಕ್ತವಾಗಿ, ನೇರವಾಗಿ, ಗಟ್ಟಿಯಾಗಿ ಹೇಳಕ್ ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯನ ಪರವಾಗಿ ಯಾರು ನೀವು ಪ್ರಾಯೋಜಕ, ಸಿದ್ದರಾಮಯ್ಯ ಪ್ರಾಯೋಜಕರಾಗಿದ್ದೀರಿ. ಪ್ಯಾಕೇಜ್ಗಳಿಗೋಸ್ಕರ ಸಿದ್ದರಾಮಯ್ಯನ ಪರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅಲ್ಲಿ ಇಲ್ಲಿ ಹೇಳಿಕೆಯನ್ನು ಕೊಟ್ಟು ನೀವು ಉಳ್ಕೊಳ್ಳಿ ತಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಿ. ನೀವು ಮುಟ್ ನೋಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗಲ್ಲ, ನಮಗೆ ಅಧ್ಯಕ್ಷನ್ ಕೊಡಿ, ಚೇರ್ಮನ್ ಕೊಡಿ ಅಂತೇಳಿ ಸಿದ್ದರಾಮಯ್ಯನ ಪರವಾಗಿ ಯಾರ್ಯಾರು ಓಡಾಟ ಮಾಡ್ತಾ ಇದ್ದೀರಾ? ನಾವು ಕೂಡ ಈ ಸರ್ಕಾರ ಬರ್ಬೇಕೆ, ನಾವು ಕೂಡ ಕಾರಣ. ಅನೇಕ ಸಂಘಟನೆ ಹೋರಾಟ ಮಾಡಿದ್ವಿ. ಕಾಂಗ್ರೆಸ್ ಸರ್ಕಾರ ಬರ್ಬೇಕಾದ್ರೆ, ಬಿಜೆಪಿ ಸರ್ಕಾರ ಬಂದ್ರೆ ಸಂವಿಧಾನ ಬದಲು ಮಾಡಿಬಿಡ್ತಾರೆ ಅನ್ನೋ ಗಾಬರಿಗೋಸ್ಕರ ಸಿದ್ದರಾಮಯ್ಯನವ್ರ ಸರ್ಕಾರ ತಂದ್ವಿ. ನೀವು ಬಿಜೆಪಿಯವ್ರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಪರಿಶಿಷ್ಟ ಜಾತಿ ವರ್ಗದವ್ರಿಗೆ, ಮುಸ್ಲಿಮರಿಗೆ, ಕ್ರೈಸ್ತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ಅನ್ಯಾಯವನ್ನು ಮತ್ತಷ್ಟು ಸಹಿಸ್ಕೊಳ್ಳೋ ಪ್ರಶ್ನೆ ಇಲ್ಲ. ಹೋರಾಟವನ್ನು ಮಾಡ್ತೇವೆ. 9 ತಾರೀಕು ಇಡೀ ರಾಜ್ಯಂತ ಹೋರಾಟ ಮಾಡ್ತೇವೆ. ಆ ನಂತರ ಇಡೀ ತಾಲೂಕು ತಾಲೂಕು ಹೋರಾಟ ಮಾಡ್ತೇವೆ. ನಾವು ವಿರಮಿಸಲ್ಲ. ಎಲ್ಲ ಜಿಲ್ಲೆ ಜಿಲ್ಲೆಗೆ, ತಾಲೂಕುಗಳಿಗೆ ಹೋಗ್ತೇವೆ, ಎಲ್ಲರನ್ನು ಭೇಟಿ ಮಾಡ್ತೇವೆ. ಈ ಹೋರಾಟವನ್ನು ದಿಗಂತ ಕೊಂಡೊಯ್ತೇವೆ, ಜನಾಂದೋಲನ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಈ ಮೂಲಕ ಕೊಡ್ತಾ ಇದ್ದೀವಿ.